ನಮಸ್ಕಾರ ವೀಕ್ಷಕರೇ, ಸಮೃದ್ಧಿ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವೀಕ್ಷಕರೇ, ಮಾಂಗಲ್ಯ ದೋಷ ಇದ್ದವರಿಗೆ ಏನೆಲ್ಲ ಸಮಸ್ಯೆಗಳು ಇರುತ್ತೆ, ಜೊತೆಗೆ ಮಾಂಗಲ್ಯ ದೋಷ ಅಂದ್ರೆ ಏನು, ಈ ದೋಷ ನಿಮಗೆ ಹೇಗೆ ಬರುತ್ತೆ, ಇದಕ್ಕೆ ಮೂಲ ಪರಿಹಾರಗಳನ್ನು ನೀವು ಏನ್ ಮಾಡಬೇಕು, ಜೊತೆಗೆ ಮಾಂಗಲ್ಯ ದೋಷಕ್ಕೆ ಸಂಬಂಧಪಟ್ಟಂತ ಒಂದಿಷ್ಟು ಮಾಹಿತಿಗಳು ಈ ವಿಡಿಯೋ ಮೂಲಕದಲ್ಲಿ ತಿಳಿಸ್ಕೊಡ್ತೇವೆ. ವಿಡಿಯೋನ ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಆದರೆ ಅದಕ್ಕೂ ಮೊದಲು ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ಅನ್ನು ನೋಡ್ತಾ ಇದ್ರೆ ಅಥವಾ ನಮ್ಮ ಚಾನಲ್ ನಿಮ್ಮ ಬಳಿ ಇದ್ರೂ ಕೂಡ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ತಡ ಮಾಡದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ಇದೇ ರೀತಿ ಇನ್ನಷ್ಟು ಹೊಸ ಹೊಸ ಮಾಹಿತಿಗಳು ಪ್ರತಿದಿನ ನಮ್ಮ ಚಾನಲ್ ಮೂಲಕದಲ್ಲಿ, ಜೊತೆಗೆ Facebook ಹಾಗೂ ಇನ್ಸ್ಟಾಗ್ರಾಮ್ ಮೂಲಕದಲ್ಲಿ ಹಲವಾರು ವಿಷಯಗಳನ್ನು ತಿಳಿದುಕೊಳ್ಳಬಹುದು. ಹಾಗಾದ್ರೆ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ Facebook ಹಾಗೂ ಇನ್ಸ್ಟಾಗ್ರಾಮ್ ಪೇಜ್ನ ಲಿಂಕ್ ಇರುತ್ತೆ. ಇದನ್ನು ನೋಡಿಕೊಂಡು ವೀಕ್ಷಕರೇ ಪ್ರತಿದಿನ ಫಾಲೋ ಮಾಡ್ತಾ ಬನ್ನಿ. ನೋಡಿ, ಮಂಗಳ ದೋಷ ಇದೆ ಅಂತ ನೀವು ಭಯಪಡುವಂತ, ಟೆನ್ಷನ್ ಮಾಡಿಕೊಳ್ಳುವಂತ ಅವಶ್ಯಕತೆ ಇಲ್ಲ. ನಿಮ್ಮ ಜಾತಕದಲ್ಲಿ ಕುಜ ಅಂದ್ರೆ ಮಂಗಳ ಒಂದನೇ ಮನೆಯಲ್ಲಿ, ನಾಲ್ಕನೇ ಮನೆಯಲ್ಲಿ, ಮತ್ತೆ ಏಳನೇ ಮನೆಯಲ್ಲಿ, ಎಂಟನೇ ಮನೆಯಲ್ಲಿ, ಜೊತೆಗೆ 12ನೇ ಮನೆಯಲ್ಲಿ ಏನಾದರೂ ನಿಮ್ಮ ಜಾತಕದಲ್ಲಿ ಕುಜನು ಇದ್ರೆ ಅಥವಾ ಕುಜನ ದೃಷ್ಟಿ ಆ ಕ್ಷೇತ್ರದಲ್ಲಿ ಇದ್ರೆ ಇದನ್ನು ಕುಜದೋಷ ಅಂತ ಕರಿತೀವಿ. ಇದು ಗಂಡು ಜಾತಕದಲ್ಲಿ ಆಗಿರಬಹುದು, ಹೆಣ್ಣು ಜಾತಕದಲ್ಲಿ ಆಗಿರಬಹುದು. ಈ ರೀತಿ ಇದ್ರೆ ಕುಜನ ದೃಷ್ಟಿ ಇರುತ್ತೆ, ಮಂಗಳ ದೋಷ ಇರುತ್ತೆ. ಅಂದ್ರೆ ಇದಿಷ್ಟು ಮದುವೆ ವಿಚಾರದಲ್ಲಿ ಜಾತಕ ಬಹಳ ಮುಖ್ಯವಾಗಿರುತ್ತೆ. ಗಂಡು ಹೆಣ್ಣಿನ ಜಾತಕ ಸರಿ ಇದ್ದಾಗ ಮಾತ್ರ ಮದುವೆಗೆ ಹಿರಿಯರು ಅನುಮತಿ ನೀಡ್ತಾರೆ. ಹಾಗಾಗಿ ಈ ರೀತಿಯ ಜಾತಕ ನೋಡಿ ಮದುವೆ ಮಾಡುವಂಥದ್ದು ಅನಾದಿ ಕಾಲದಿಂದ ಬಂದಿರುವಂತ ಸಂಪ್ರದಾಯ ಆಗಿರುತ್ತೆ. ಹಾಗಾದ್ರೆ ಈ ಕುಜ ದೋಷ ಇದ್ದಾಗ ಏನ್ ಮಾಡ್ಬೇಕಂದ್ರೆ, ಕುಜದೋಷ ಇದ್ದ ಹುಡುಗ ಕುಜದೋಷ ಇದ್ದಂತ ಹುಡುಗಿಗೆ ಮದುವೆ ಆಗ್ಬೇಕಾಗುತ್ತೆ. ಇಲ್ಲ ಕುಜದೋಷ ಇದ್ದ ಹುಡುಗಿ ಕುಜದೋಷ ಇದ್ದಂತ ಹುಡುಗನಿಗೆ ಮದುವೆ ಆಗ್ಬೇಕಾಗುತ್ತೆ. ಹಾಗಾಗಿ ಈ ಕುಜದೋಷ ಇಬ್ಬರ ಜಾತಕದಲ್ಲಿ ಇದ್ದಾಗ ಆ ಕುಜದೋಷ ಇಬ್ಬರಿಗೂ ಕೂಡ ಬ್ಯಾಲೆನ್ಸ್ ಮಾಡುತ್ತೆ. ಯಾಕಂದ್ರೆ ಹೆಣ್ಣಿನ ಜಾತಕದಲ್ಲಿ ಏನಾದ್ರೂ ಸಮಸ್ಯೆ ಇದ್ದಾಗ ಹೆಣ್ಣಿನ ಜಾತಕ ಕಂಟ್ರೋಲ್ ಆಗುತ್ತೆ. ಹೆಣ್ಣಿನ ಜಾತಕದಲ್ಲಿ ಏನಾದ್ರೂ ಸಮಸ್ಯೆ ಇದ್ದಾಗ ಗಂಡಿನ ಜಾತಕ ಒಂದಿಷ್ಟು ಕಂಟ್ರೋಲ್ ಆಗುತ್ತೆ. ಅಂದ್ರೆ ಗಂಡಿನ ಜಾತಕದಲ್ಲಿ ಏನಾದ್ರು ಸಮಸ್ಯೆ ಇದ್ರೆ ಹೆಣ್ಣಿನ ಜಾತಕ ಕಂಟ್ರೋಲ್ ಆಗುತ್ತೆ. ಇಲ್ಲ ಹೆಣ್ಣಿನ ಜಾತಕದಲ್ಲಿ ಏನಾದ್ರೂ ಸಮಸ್ಯೆ ಇದ್ರೆ ಗಂಡಿನ ಜಾತಕದಲ್ಲಿ ಬ್ಯಾಲೆನ್ಸ್ ಆಗುತ್ತೆ. ಇಬ್ಬರ ಜೀವನವೂ ಕೂಡ ಹೊಂದಾಣಿಕೆಯಿಂದ ನಡೆಯುತ್ತೆ, ಅದರಲ್ಲಿ ಏನು ತೊಂದರೆ ಇರಲ್ಲ. ಈ ಕುಜದೋಷ ಇಬ್ಬರಿಗೂ ಇದ್ರೂ ಕೂಡ ಇಬ್ರು ಮದುವೆ ಆಗೋದ್ರಿಂದ ಒಂದಿಷ್ಟು ಜೀವನ ಸುಖಮಯವಾಗಿರುತ್ತೆ.
ನೋಡಿ, ಈ ದೋಷವು ಚಂದ್ರ, ಸೂರ್ಯ ಮತ್ತು ಶುಕ್ರ ಈ ಮೂರು ಲಗ್ನದಲ್ಲಿ ಕಂಡುಬರುತ್ತೆ. ಈ ಸಮಯದಲ್ಲಿ ಹುಡುಗನಾಗಲಿ ಹುಡುಗಿಯಾಗಲಿ ಮದುವೆಗೂ ಮುನ್ನ ಮಂಗಳ ದೋಷ ನಿವಾರಣೆಗೆ ಮುಂದಾಗಬೇಕಾಗುತ್ತೆ. ಇಲ್ಲದಿದ್ರೆ ವೈವಾಹಿಕ ಜೀವನ ಯಾವಾಗಲೂ ಸಮಸ್ಯೆಗಳಿಂದ ತುಂಬಿರುತ್ತೆ. ಇನ್ನು ಕುಜದೋಷ ಹೆಣ್ಣಿಗೆ ಇದ್ರೆ ಸಮಸ್ಯೆಗಳು ಬಹಳಷ್ಟು ಆಗುತ್ತೆ. ಯಾಕಂದ್ರೆ ಆ ಜಾತಕದಲ್ಲಿ ಅಷ್ಟಮ ಭಾವದಲ್ಲಿ ಏನಾದ್ರೂ ಕುಜ ಇದ್ರೆ, ಅಷ್ಟಮ ಭಾವದಲ್ಲಿ ಶನಿಯ ದೃಷ್ಟಿ ಇದ್ರೆ ಖಂಡಿತವಾಗ್ಲೂ ಅವರಿಗೆ ಸಮಸ್ಯೆ ಇರುತ್ತೆ. ಹಾಗಾಗಿ ಇದರಿಂದ ನಿಮ್ಮ ಗಂಡ ಬಹಳಷ್ಟು ಅಪಘಾತಗಳಿಂದ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ಜೊತೆಗೆ ಅವರು ಮರಣ ಹೊಂದುವಂತ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುತ್ತೆ. ಮತ್ತೆ ಆ ಹೆಣ್ಣು ವಿಧವೆ ಆಗುವಂತ ಸಾಧ್ಯತೆಗಳಿರುತ್ತೆ. ಆ ರೀತಿಯ ಕುಜನು ನಿಮ್ಮ ಜಾತಕದಲ್ಲಿ ಸ್ಥಿತನಾಗಿದ್ರೆ ನೀವು ಈ ರೀತಿಯ ಸಮಸ್ಯೆಗಳು ಎದುರಿಸಬೇಕಾಗುತ್ತೆ. ಹಾಗೆ ಈ ಮಾಂಗಲ್ಯ ದೋಷ ಇರುವುದರಿಂದ ಕೆಲವೊಂದು ತೊಂದರೆಗಳು ಉಂಟಾಗುತ್ತೆ. ಮದುವೆಯಲ್ಲಿ ವಿಳಂಬ ಆಗುವಂಥದ್ದು, ಎಷ್ಟೇ ಹೆಣ್ಣು ಹುಡುಕಿದ್ರು ಕೂಡ ಹೆಣ್ಣು ಸಿಗದೆ ಇರುವಂಥದ್ದು, ಮತ್ತೆ ಹೆಣ್ಣಿಗೆ ಗಂಡು ಹುಡುಕಿದ್ರು ಕೂಡ ಗಂಡು ಸಿಗದೆ ಇರುವಂಥದ್ದು, ಈ ರೀತಿಯ ಸಮಸ್ಯೆಗಳು ಉಂಟಾಗ್ತವೆ. ಇನ್ನು ಈ ದೋಷದಿಂದ ಮದುವೆ ಮಾತ್ರ ಅಲ್ಲ, ಮಕ್ಕಳು ಸಹ ಆಗೋದಿಲ್ಲ. ಇದು ಹೆಣ್ಣಿಗೆ ಅತಿ ಹೆಚ್ಚು ಸಮಸ್ಯೆಗಳು ಉಂಟಾಗ್ತವೆ. ಹಾಗಾಗಿ ಚಿಂತೆ ಮಾಡಬೇಡಿ, ಇದಕ್ಕೆಲ್ಲ ಪರಿಹಾರಗಳನ್ನು ತಿಳಿಸ್ತೇವೆ. ತಪ್ಪಿಗೆ ಶಿಕ್ಷೆ ಇದ್ದಂಗೆ ಸಮಸ್ಯೆಗೂ ಕೂಡ ಪರಿಹಾರ ಇದ್ದೇ ಇರುತ್ತೆ. ಆ ರೀತಿ ನಿಮ್ಮ ಸಮಸ್ಯೆಗಳಿಗೆ ಕೆಲವೊಂದು ಪರಿಹಾರಗಳು ಏನಂತ ನಾವು ತಿಳಿಸ್ಕೊಡ್ತೇವೆ. ಹಾಗಾಗಿ ಒಬ್ಬ ವ್ಯಕ್ತಿ ಮದುವೆಯಲ್ಲಿ ಮಾಂಗಲ್ಯ ದೋಷವನ್ನು ಎದುರಿಸುತ್ತಿದ್ರೆ ಅವರು ಕುಂಭ ವಿವಾಹ ಅನ್ನುವಂಥ ಆಚರಣೆಯನ್ನು ಮಾಡುವ ಮೂಲಕ ಮಂಗಳ ದೋಷದ ಸಮಸ್ಯೆಗೆ ಪರಿಹಾರಗಳನ್ನು ಕಂಡುಕೊಳ್ಳಬಹುದು. ಆ ವ್ಯಕ್ತಿಯು ಬಾಳೆ ಮರ ಅಥವಾ ಅಶ್ವತ್ಥ ಮರ ಇವುಗಳಿಗೆ ಮದುವೆಯಾಗುವಂತೆ ಕ್ರಮಗಳನ್ನು ಪಾಲಿಸಬೇಕಾಗುತ್ತೆ. ಇದಕ್ಕೆ ಕುಂಭ ವಿವಾಹ ಅಂತ ಹೇಳ್ತೇವೆ. ಇದನ್ನು ಮಾಡೋದ್ರಿಂದ ಕುಜದೋಷಗಳಿಗೆ ಒಂದಿಷ್ಟು ಪರಿಹಾರಗಳು ಸಿಗುತ್ತೆ. ಮತ್ತೆ ನಿಮ್ಮ ಮದುವೆ ಕಾರ್ಯಕ್ರಮಗಳು ನಡೆಯೋದಕ್ಕೆ ಅನುಕೂಲಗಳು ಕೂಡ ಆಗುತ್ತೆ. ಇನ್ನು ವೀಕ್ಷಕರೇ, ಈ ದೋಷಕ್ಕೆ ಬಹಳ ವಿಶೇಷವಾಗಿ ನೀವು ಮಾಡಬೇಕಾದಂತ ಪರಿಹಾರಗಳನ್ನು ತಿಳಿಸ್ತೇನೆ. ಆದರೆ ಅದಕ್ಕೂ ಮೊದಲು ನಿಮ್ಮ ಭವಿಷ್ಯಕ್ಕೆ ಉಪಯೋಗ ಆಗುವಂತ ಒಂದು ವಿಡಿಯೋ ಬರ್ತಾ ಇದೆ, ಅದನ್ನು ಸ್ಕಿಪ್ ಮಾಡದೆ ನೋಡ್ಕೊಂಡು ಬನ್ನಿ.
ಸಮೃದ್ಧಿ ಪ್ರಿಡಿಕ್ಷನ್.
ನಿಮಗೆ ನಿಮ್ಮ ಜೀವನದಲ್ಲಿ ಕಾಡುತ್ತಿರುವ ಸಮಸ್ಯೆಗಳಿಗೆ ಪರಿಹಾರ ಸಿಗಬೇಕಾ? ಹಾಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ನಿಮಗೆ ಇದೆಯಾ? ಹಾಗಾದ್ರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಬೇಕಾಗಿದೆ. ಹಾಗಾಗಿ ಇಲ್ಲಿದೆ ನಿಮಗೆ ಒಂದು ಒಳ್ಳೆಯ ಸುವರ್ಣ ಅವಕಾಶ. ಸಮೃದ್ಧಿ ಪ್ರೆಡಿಕ್ಷನ್ ಅವರು ನೀಡುತ್ತಿರುವ ನಿಮ್ಮ ಸಂಪೂರ್ಣವಾದ ಜನ್ಮ ಜಾತಕದ ಫಲವನ್ನು ಈ ಕೂಡಲೇ ಆರ್ಡರ್ ಮಾಡಿ ಪಡೆದುಕೊಳ್ಳಿ. ಈ ಜಾತಕದಲ್ಲಿ ವಿದ್ಯೆ, ಉದ್ಯೋಗ, ಮದುವೆ ಯೋಗ, ಸಂತಾನ, ವ್ಯಾಪಾರ, ಹಣಕಾಸು, ಮನೆ ಕಟ್ಟುವ ಯೋಗ, ಆರೋಗ್ಯ, ಇನ್ನು ಯಾವುದೇ ದೋಷಗಳು ಇದ್ದರೂ ನಿಮ್ಮ ಜನ್ಮ ಜಾತಕ ಫಲದ ಸಹಾಯದಿಂದ ನೀವೇ ನಿಮ್ಮ ಮನೆಯಲ್ಲಿ ಕುಳಿತುಕೊಂಡು ಸರಳವಾಗಿ ಓದಿಕೊಂಡು ನಿಮ್ಮೆಲ್ಲ ಸಮಸ್ಯೆಗಳಿಗೆ ಸುಲಭವಾಗಿ ಪರಿಹಾರವನ್ನು ಮಾಡಿಕೊಳ್ಳಬಹುದು. ಇನ್ನು ಈ ಜಾತಕದಲ್ಲಿ ವಿಶೇಷವಾಗಿ ಬರುವಂತಹ ರಾಶಿ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಭುಕ್ತಿ ಫಲಗಳು, ಶುಭ ಕಾರ್ಯಗಳಿಗೆ ಮುಹೂರ್ತ ಹಾಗೂ ನಿಮ್ಮ ಕುಂಡಲಿ ದೋಷದ ಸಂಪೂರ್ಣವಾದ ಪರಿಹಾರ ಫಲಗಳನ್ನು ಇದರಲ್ಲಿ ವಿಶ್ಲೇಷಣೆ ಮಾಡಲಾಗಿದೆ. ಈ ಜನ್ಮ ಜಾತಕವು 5 ಭಾಷೆಗಳಲ್ಲೂ ಕೂಡ ಪಡೆದುಕೊಳ್ಳಬಹುದು. ಹಾಗಾದ್ರೆ ನಿಮ್ಮ ಜಾತಕವನ್ನು ಪಡೆಯುವ ವಿಧಾನವನ್ನು ತಿಳಿದುಕೊಳ್ಳಿ. ಮೊದಲನೆಯ ವಿಧಾನ, ನಿಮ್ಮ ಜಾತಕಗಳನ್ನು ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕದಲ್ಲಿ ಕಳುಹಿಸಿಕೊಡಲಾಗುತ್ತದೆ. ಇದನ್ನು ನೀವು ಫೋನಿನ ಮೂಲಕದಲ್ಲಿ ಉಪಯೋಗಿಸಬಹುದು. ಇದರ ಬೆಲೆ 1000 ರೂಪಾಯಿ ಇರುವ ಈ ಜನ್ಮ ಜಾತಕ ಫಲ ಈಗ ಕೇವಲ 499 ರೂಪಾಯಿಗೆ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ. ಇನ್ನು ಜಾತಕವನ್ನು ಪಡೆಯುವ ಎರಡನೇ ವಿಧಾನ, ನೀವು ಇರುವಂತಹ ಮನೆಯ ವಿಳಾಸಕ್ಕೆ ನಿಮ್ಮ ಸಂಪೂರ್ಣವಾದ ಜಾತಕವನ್ನು ಪುಸ್ತಕದ ರೂಪದಲ್ಲಿ ಕೊರಿಯರ್ ಅಥವಾ ಪೋಸ್ಟ್ ಮೂಲಕದಲ್ಲಿ ಕಳುಹಿಸಿಕೊಡಲಾಗುತ್ತದೆ. ಇದರ ಬೆಲೆ 1500 ರೂಪಾಯಿ ಇರುವಂತಹ ಈ ಜನ್ಮ ಜಾತಕ ಕೇವಲ 999 ರೂಪಾಯಿಗೆ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ. ಹಾಗಾಗಿ ಪ್ರತಿಯೊಂದು ಜಾತಕವು 80ರಿಂದ 100 ಪುಟದವರೆಗೂ ಪಡೆಯಬಹುದು. ಹಾಗಾದ್ರೆ ಇನ್ನು ಯಾಕೆ ತಡ? ಈ ಕೂಡಲೇ ಆರ್ಡರ್ ಮಾಡಿ ನಿಮ್ಮ ಜನ್ಮ ಜಾತಕ ಫಲವನ್ನು ಪಡೆದುಕೊಳ್ಳಿ. ಇದನ್ನು ಆರ್ಡರ್ ಮಾಡುವ ವಿಧಾನ, ನಿಮ್ಮ ಜನ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರು ಅಥವಾ ನಿಮ್ಮ ಜಿಲ್ಲೆ ಯಾವುದೆಂದು ಈ ಎಲ್ಲ ಮಾಹಿತಿಗಳನ್ನು 9901177004 ಈ ವಾಟ್ಸಪ್ ಸಂಖ್ಯೆಗೆ ಕಳುಹಿಸಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಈ ಕೂಡಲೇ ಪಡೆದುಕೊಳ್ಳಿ. ವೀಕ್ಷಕರೇ, ನೀವಿನ್ನೂ ನಿಮ್ಮ ಜಾತಕ ಬರ್ಸಿಲ್ಲ ಅಂದ್ರೆ ಅಥವಾ ನಿಮ್ಮ ಮಕ್ಕಳ ಜಾತಕ ನೀವಿನ್ನೂ ತೆಗೆದುಕೊಂಡಿಲ್ಲ ಅಂದ್ರೆ ಚಿಂತೆ ಮಾಡಬೇಡಿ. ಸಮೃದ್ಧಿ ಪ್ರೆಡಿಕ್ಷನ್ ಅವರು ನಿಮ್ಮ ಭವಿಷ್ಯದ ಉಪಯೋಗಕ್ಕಾಗಿ ಒಂದು ಒಳ್ಳೆಯ ಸೇವೆಯನ್ನು ಆರಂಭಿಸಿದ್ದಾರೆ. ತಡ ಮಾಡದೆ ಈ ಕೂಡಲೇ ಆರ್ಡರ್ ಮಾಡಿ ಪಡೆದುಕೊಂಡು ನಿಮ್ಮ ಜಾತಕಗಳಲ್ಲಿ ಏನೆಲ್ಲ ಶುಭ ಫಲಗಳಿದೆ ಎಂದು ನೀವು ಸಹ ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ಓದಿಕೊಂಡು ತಿಳಿದುಕೊಳ್ಳಬಹುದು. ಈ ಜಾತಕವು 6 ಭಾಷೆಗಳಲ್ಲೂ ಕೂಡ ಸಿಗುತ್ತವೆ. ಇದನ್ನು ಪಡೆದುಕೊಂಡು ಉಪಯೋಗ ಮಾಡಿಕೊಳ್ಳಿ. ನೋಡಿ, ಪ್ರತಿ ಮಂಗಳವಾರದ ದಿನ ಸುಬ್ರಹ್ಮಣ್ಯ ಸ್ವಾಮಿಗೆ ಅಭಿಷೇಕ ಮಾಡಿಸಿ ಜೊತೆಗೆ ಸರ್ಪಶಾಂತಿ ಕಾರ್ಯಕ್ರಮಗಳನ್ನು ಮಾಡುವಂತ ಪ್ರಯತ್ನಗಳನ್ನು ಮಾಡಬೇಕು. ನವಗ್ರಹಗಳಿಗೆ 9 ಪ್ರದಕ್ಷಿಣೆ ಹಾಕಿ ಮಂಗಳವಾರದ ದಿನ ತೊಗರಿ ಬೇಳೆಯನ್ನು ಪ್ರತಿ ಮಂಗಳವಾರದ ದಿನ ದಾನ ಮಾಡಿ ಸುಬ್ರಹ್ಮಣ್ಯನ ಸ್ತೋತ್ರವನ್ನು 108 ಬಾರಿ ಜಪ ಮಾಡ್ತಾ ಬನ್ನಿ. ಇದರಿಂದ ನಿಮ್ಮ ಕುಜದೋಷವು ಎಲ್ಲ ಮಾಯವಾಗುತ್ತೆ, ಈ ದೋಷದಿಂದ ಮುಕ್ತಿ ಸಿಗುತ್ತೆ. ನಿಮ್ಮ ಮದುವೆ ಕಾರ್ಯಕ್ರಮಗಳು ನೆರವೇರಲು ತುಂಬಾ ಅನುಕೂಲ ಮಾಡಿಕೊಡುತ್ತೆ. ಯಾವುದೇ ತೊಂದರೆಗಳು ಇಲ್ಲದೆ, ಯಾವುದೇ ಸಮಸ್ಯೆಗಳಿಲ್ಲದೆ ನಿಮ್ಮ ಮದುವೆ ಕಾರ್ಯಕ್ರಮಗಳು ನೆರವೇರ್ತವೆ. ಹಾಗಾಗಿ ವೀಕ್ಷಕರೇ, ನೀವು ಮದುವೆ ಕಾರ್ಯಕ್ರಮಗಳು ಮಾಡಬೇಕಂತ ಯೋಚನೆ ಮಾಡಿದ್ರೆ ಮೊದಲು ನಿಮ್ಮ ಜಾತಕ ನೋಡಿ, ಇಬ್ಬರ ಜಾತಕ ಹೊಂದಾಣಿಕೆ ಮಾಡಿಕೊಂಡು ಮದುವೆ ಆದರೆ ಇದರಿಂದ ನಿಮ್ಮ ದಾಂಪತ್ಯ ಜೀವನವು ಚೆನ್ನಾಗಿರುತ್ತೆ, ವೈವಾಹಿಕ ಜೀವನವು ಕೂಡ ತುಂಬಾ ಚೆನ್ನಾಗಿರುತ್ತೆ. ನೆಮ್ಮದಿ, ಸುಖ, ಸಂತೋಷದಿಂದ ಜೀವನವನ್ನು ನಡೆಸುವುದಕ್ಕೆ ಅನುಕೂಲಗಳು ಆಗುತ್ತೆ. ಹಾಗಾಗಿ ವೀಕ್ಷಕರೇ, ತಮ್ಮೆಲ್ಲರಿಗೂ ಭಗವಂತನ ಆಶೀರ್ವಾದದಿಂದ ಒಳ್ಳೆಯದಾಗಲಿ, ನಿಮಗೂ ಕೂಡ ಒಳ್ಳೆಯದಾಗಲಿ, ನಿಮ್ಮ ಜೀವನವು ಕೂಡ ತುಂಬಾ ಅನುಕೂಲವಾಗಿರಲಿ ಅಂತ ಹೇಳ್ತಾ, ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ತಪ್ಪದೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನು ನಿಮ್ಮ ಅಮೂಲ್ಯವಾದಂಥ ಅನಿಸಿಕೆಗಳನ್ನು ಈ ವಿಡಿಯೋದಲ್ಲಿ ಕಾಮೆಂಟ್ ಮೂಲಕದಲ್ಲಿ ತಿಳಿಸಿಕೊಡಿ. ಇದೇ ರೀತಿ ಇನ್ನಷ್ಟು ಹೊಸ ಹೊಸ ಮಾಹಿತಿಗಳು ಪ್ರತಿದಿನ ನಮ್ಮ ಚಾನೆಲ್ ಮೂಲಕದಲ್ಲಿ, ಜೊತೆಗೆ Facebook ಹಾಗೂ ಇನ್ಸ್ಟಾಗ್ರಾಮ್ ಮೂಲಕದಲ್ಲಿ ಪ್ರತಿನಿತ್ಯ ತಿಳಿಸುವಂತ ಪ್ರಯತ್ನಗಳನ್ನು ಮಾಡ್ತೇವೆ. ತಪ್ಪದೆ ನೀವು ನಮ್ಮ ಚಾನಲ್ ಅನ್ನು ಫಾಲೋ ಮಾಡ್ತಾ ಬನ್ನಿ. ಇನ್ನು ನಿಮ್ಮ ಯಾವುದೇ ಗುಪ್ತ ಸಮಸ್ಯೆಗಳು ಇದ್ದರೂ ಗುರುಜಿಯವರಿಗೆ ಕರೆ ಮಾಡಿ ಶಾಸ್ತ್ರೋಕ್ತವಾಗಿ ಪರಿಹಾರಗಳನ್ನು ಪಡೆದುಕೊಳ್ಳಿ.